ನಮಸ್ಕಾರ ವೀಕ್ಷಕರೇ, ನಾನು doctor Patanjali Sharma, Sasya Sanjeevini Panchakarma centre, Ashokavana, Gokarna. ನಾವಿವತ್ತು ವಿಶೇಷವಾದಂಥ ಒಂದು ಗೋಪೂಜೆಯನ್ನು ಇಟ್ಕೊಂಡಿದ್ದೇವೆ. ಪ್ರಥಮವಾಗಿ ನಾವು ಪ್ರಾರಂಭಿಸುವಂಥದ್ದೇನು ಅಂತಂದರೆ, ಇಲ್ಲಿವತ್ತು ಗಣಪತಿಗೆ ಪೂಜೆಯನ್ನು ಮಾಡಿ, ಧನ್ವಂತರಿಗೆ ತಲೆ ತಲೆ ಅಭಿಷೇಕವನ್ನು ಮಾಡಿ, ನಂತರ ಪಶುಪತೇಶ್ವರನಿಗೆ ಶಕ್ತಿ ದೇವತೆಗೆ ರುದ್ರಾಭಿಷೇಕವನ್ನು ಮಾಡಿ, ನಂತರ ಇಂದ್ರಯಜ್ಞವನ್ನು ಮಾಡುವಂಥದ್ದು. ಇಂದ್ರಯಜ್ಞದಲ್ಲಿ ಇವತ್ತು ನಾವು ಇಂದ್ರಯಜ್ಞದ ನಂತರ ನಾವು ಪುರುಷ ಸೂಕ್ತದಿಂದ ಹೋಮವನ್ನು ಮಾಡುವಂಥದ್ದು, ಶ್ರೀ ಸೂಕ್ತದಿಂದ ಹೋಮವನ್ನು ಮಾಡುವಂಥದ್ದು ಹಾಗೂ ಧನ್ವಂತರಿ ಹೋಮವನ್ನು ಕೂಡ ಮಾಡುವಂಥದ್ದು.
ಶ್ರೀ ಸೂಕ್ತ
ಇವತ್ತು ನಮ್ಮ ಜೊತೆಗಿದ್ದಾರೆ ವಿದ್ವಾನ್ ಅನಂತ್ ಭಟ್ ಅವರು ಹಾಗೂ ಜಿ ಜಿ ಭಟ್ ಅವರು ನಮ್ಮ ಜೊತೆಗಿದ್ದಾರೆ ಇವತ್ತು. ಅವರಿವತ್ತು ಎಲ್ಲ ಕಾರ್ಯಕ್ರಮಗಳನ್ನು ನೆರವೇರಿಸ್ಕೊಡ್ತಾರೆ. ತಮಗೇನಾದರೂ ಆರೋಗ್ಯ ಸಂಬಂಧಿ ಸಮಸ್ಯೆಗಳಿದ್ದರೆ ತಾವು ತಮ್ಮ ಹೆಸರು, ರಾಶಿ, ನಕ್ಷತ್ರ ಹಾಗೂ ಗೋತ್ರವನ್ನು ನಮ್ಮ ವಾಟ್ಸಪ್ ಸಂಖ್ಯೆಯಾದಂಥ 8762845044 ಈ ಸಂಖ್ಯೆಗೆ ವಾಟ್ಸಪ್ ಮೂಲಕ ಕಳಿಸ್ಬೋದು. ನಾನು ನಮ್ಮ ಸ್ಕ್ರೀನ್ ಮೇಲೆ ಕೂಡ ತೆರೆ ಮೇಲೆ ಬರ್ತಾ ಇದೆ ನೋಡಿ, ಇದೇ ನಂಬರಿಗೆ ನೀವು ವಾಟ್ಸಪ್ಪನ್ನು ಮಾಡ್ಬೋದು. ಇವತ್ತು ತುಳಸಿಯ ವಿವಾಹ ಅಂತ ಹೇಳ್ತಾರೆ. ಅದು ವಿಶೇಷವಾಗಿ ಇಲ್ಲಿ ಇರುವಂಥದ್ದು, ಎಲ್ಲರೂ ಕೂಡ ಆಚರಣೆಯನ್ನು ಮಾಡುವಂಥದ್ದು. ತುಳಸಿ ಗಿಡಕ್ಕೆ ಪೂಜೆಯನ್ನು ಮಾಡುವಂಥದ್ದು, ಕಬ್ಬನ್ನು ಕಟ್ಟಿ ಅದಕ್ಕೆ ತೋರಣವನ್ನು ಕಟ್ಟಿ ಅದು ತುಳಸಿ ವಿವಾಹ ಮಹೋತ್ಸವ ಅಂತ ಹೇಳ್ತಾರೆ. ಹಾಗೆ ಇದರ ಮಹತ್ವವೇನು, ಇದರ ಪ್ರಾಮುಖ್ಯತೆ ಏನು ಅಂತ ಇವತ್ತು ನಮ್ಮ ಜೊತೆಗಿರುವಂಥ ವಿದ್ವಾನ್ ಅನಂತ ಭಟ್ ಅವರು ಇದರ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತಾರೆ. ಹಾಗೂ ಇವತ್ತಿನ ಪೂಜೆಯ ಪ್ರಾಮುಖ್ಯತೆ ಏನು, ನಿಮಗಿರೋ ಸಮಸ್ಯೆಗಳು ಹೇಗೆ ಪರಿಹಾರ ಆಗತ್ತೆ ಅದರಿಂದ ಹೇಳೋದ್ರ ಬಗ್ಗೆ ಕೂಡ ನಿಮಗೆ ಅವರು ಮಾಹಿತಿಯನ್ನು ಕೊಡ್ತಾರೆ. ನಮಸ್ತೆ ಅಂತ.
ಓಂ ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಶೃಣ್ವನ್ನೋತಿಭಿಃ ಸೀದಸಾದನಂ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಗುರುಚರಣಾರವಿಂದಾಭ್ಯಾಂ ನಮಃ. ಅನಾದ್ಯ ವಿದ್ಯಾವಾಸನಾವಾಸಿತಾಂತಃ ಪ್ರವೃತ್ತ್ಯಾ ಪ್ರವರ್ತಮಾನೇ ಅಸ್ಮಿನ್ ಮಹತಿ ಸಂಸಾರಚಕ್ರೆ ವಿಚಿತ್ರಾಭಿಃ ಕರ್ಮಭಿಃ ಕರ್ಮಗತಿಭಿಃ ವಿಚಿತ್ರಾಸು ಯೋನಿಷು ಪರಿಭ್ರಾಮ್ಯ. ಸಂಕಲ್ಪದ ಆದಿಯಲ್ಲಿ ಏನು ಬಂದಿದೆ ಅಂದರೆ, ಶ್ರೀ ಸೂಕ್ತ ಪುರುಷಸೂಕ್ತ ಹೋಮ ಆಗಿರಬಹುದು. ಈ ದೇವತಾ ಆರಾಧನೆಯ ಸಂಕಲ್ಪದ ಆದಿಯಲ್ಲಿ ಏನು ಬಂದಿದೆ ಅಂದರೆ, ವಿಚಿತ್ರವಾದ ಕರ್ಮಗತಿಗಳನ್ನು ಜೀವಿಗಳು, ಮನುಷ್ಯರ ಒಂದೇ ಅಲ್ಲ, ಜೀವ ಜಂತುಗಳು ವಿಚಿತ್ರವಾದ ಕರ್ಮಗತಿಗಳಿಂದ ಹೆಜ್ಜೆಯನ್ನು ಇಡುತ್ತಾ ಪ್ರತಿಯೊಂದು ಈ ಸಂಸಾರದಲ್ಲಿ ಸಂಸಾರ ಎನ್ನುವಂಥ ಚಕ್ರ ಪರಿಭ್ರಮಣೆ ಮಾಡ್ತಾ ಇರ್ತದಿಲ್ಲ ಭೂಮಿ, ಹಾಗೇ ಸಂಸಾರವು ತಿರುಗ್ತಾ ಇರ್ತದೆ. ಆ ಕರ್ಮಗತಿಗೆ ಅನುಸಾರವಾಗಿ ಜೀವ ಜಂತುಗಳು ಜೀವಿಸ್ತಾ ಇರ್ತವೆ. ಪರಮಾತ್ಮ ಆ ದಾರಿಯನ್ನು, ಒಳ್ಳೆಯ ದಾರಿಯನ್ನು, ಸತ್ವಭರಿತವಾದಂತಹ ದಾರಿ ಇದು ಎನ್ನುವುದಾಗಿ ತೋರಿಸ್ತಾ ಇರ್ತಾನೆ ಪ್ರತಿಯೊಂದು ಹೆಜ್ಜೆ ಹೆಜ್ಜೆ. ಅದನ್ನು ಆಯ್ದುಕೊಳ್ಳುವಂತಹ ನಿರ್ಣಯ ನಮಗೆ ಬಿಟ್ಟಿರ್ತಾನೆ, ಪ್ರತಿಯೊಂದು ಜೀವಿಗೂ ಬಿಟ್ಟಿರ್ತಾನೆ, ನಮಗೊಂದೇ ಅಲ್ಲ. ಇಂತಹ ಸಂಸಾರ ಚಕ್ರದಲ್ಲಿ ಆ ಕರ್ಮಗತಿಗೆ ಅನುಸಾರವಾಗಿ ಉತ್ಕೃಷ್ಟವಾದ ಜನ್ಮ ಬಂದು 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 ಎಲ್ಲಿಗೆ ಬಂದಿದೆ ಅಂದರೆ ಮಾನವ ಜನ್ಮ ಎನ್ನುವುದು ಬಂತು. ಅದಕ್ಕಾಗಿ ಹೇಳ್ತಾರೆ ಸಂತರು, ಮಾನವ ಜನ್ಮ ದೊಡ್ಡದು ಎನ್ನುವುದಾಗಿ. ಅದಕ್ಕಿಂತ ಶ್ರೇಷ್ಠವಾದ ಜನ್ಮ ಇಲ್ಲ. ಯಾಕೆ ಅಂದರೆ ಜೀವ ಜಂತುಗಳು ಇಷ್ಟು ಬುದ್ಧಿಶಕ್ತಿಯನ್ನು ಹೊಂದಿರುವುದಿಲ್ಲ, ಮಾನವರ ಅಷ್ಟು ವಿಚಾರವಂತಿಕೆ ಅವರಿಗಿರುವುದಿಲ್ಲ. ಎಷ್ಟೇ ದೊಡ್ಡ ಪ್ರಾಣಿ ಆಗಲಿ, ಆನೆಯೂ ಕೂಡ ಅದಕ್ಕೂ ಈ ಮಾನವನಷ್ಟು ಬುದ್ಧಿಶಕ್ತಿ ಇರುವುದಿಲ್ಲ. ಪ್ರತಿಯೊಂದು ಜೀವಿಗಳು ಅದಕ್ಕಾಗಿ ಮಾನವನ ಹಂಗಿನಲ್ಲಿರ್ತಾರೆ, ಅವನ ಅಡಿಯಾಳಾಗಿರ್ತಾರೆ. ಅಂತಹ ಪರಿಸ್ಥಿತಿ ಅವರಿಗೆ ಬರುವಂತಹ ಸಾಧ್ಯತೆ ಇರ್ತದೆ. ಯಾಕೆ ಅಂದರೆ ಮಾನವನಿಗೆ ಬುದ್ಧಿಶಕ್ತಿ, ವಿಶೇಷವಾದಂತಹ ಬುದ್ಧಿಶಕ್ತಿ ಇದೆ. ನಮಗೆಲ್ಲ ಪರಮಾತ್ಮ ಪ್ರತಿಯೊಂದು ಜೀವಜಂತುಗಳಿಗೂ ಎರಡು ದಾರಿಯನ್ನು ಕೊಟ್ಟಿದ್ದಾನೆ. ಒಂದು ಸತ್ವಭರಿತವಾದಂತಹ ದಾರಿ, ಒಂದು ತಮೋಭರಿತವಾದಂತಹ ದಾರಿ. ನಾವು ಆಯ್ದುಕೊಳ್ಳುವಲ್ಲಿ ಆಹಾರವಾಗಲಿ ವ್ಯವಹಾರವಾಗಲಿ ನಾವು ಈ ಅಶೋಕವನ ಏನಿದ್ದಾರ ಈ ವಾತಾವರಣದವರು ಹೇಳುವುದು, ನಿರ್ದೇಶನ ಮಾಡುವುದು ಸತ್ವಭರಿತವಾದಂಥ ಸಾತ್ವಿಕ ದಾರಿಯನ್ನು. ಈ ಆಧುನಿಕ ಪ್ರಪಂಚವಾದರೂ ಆ ಸಾತ್ವಿಕ ದಾರಿಯಲ್ಲಿ ಹೆಜ್ಜೆ ಇಡಿ ಎನ್ನುವುದನ್ನು ಪದೇ ಪದೇ ಹೇಳ್ತಾ ಇದ್ದಾರೆ. ಪದೇ ಪದೇ ಆ ಸತ್ವಭರಿತವಾದಂಥ ದಾರಿಯನ್ನು ತೋರಿಸ್ತಾ ಇದ್ದಾರೆ. ನೋಡಿ, ಅಲೋಪತಿಕ್ ಸೈನ್ಸ್ ಆಗಿರ್ಬೋದು, ಯಾವುದೇ ಮಾಡರ್ನ್ ಸೈನ್ಸ್ ಆಗಿರ್ಬೋದು, ವಿಜ್ಞಾನ ಆಗಿರ್ಬೋದು, ಎಷ್ಟೇ ಅಂದರೂ ಕೊನೆಯಲ್ಲೂ ಹೇಳುವುದೇನು ಅಂದರೆ ಆ ಪರಮಾತ್ಮನ ಬಿಡಿ. ಹಾರ್ಟ್ ಆಪರೇಷನ್ ಮಾಡುವಂಥ ಡಾಕ್ಟ್ರು ಸಹಿತ ಅದನ್ನೇ ಹೇಳ್ತಾರೆ, ಬ್ರೈನ್ ಸರ್ಜನ್ ಸಹಿತ. ಇಲ್ಲ, ನಾವು ಒಂದು ಹಂತದಲ್ಲಿ ಪ್ರಯತ್ನ ಮಾಡ್ತೇವೆ, ಎಲ್ಲದಕ್ಕೂ ಮೀರಿ ಅವನಿದ್ದಾನೆ ಎನ್ನುವುದು. ಯಾಕೆ ಎಲ್ಲರೂ ನಂಬಿದ್ದು ಅವನನ್ನೇ. ಆಸ್ತಿಕರು ನಾಸ್ತಿಕರು ಯಾವುದೂ ವಿಶೇಷ ವಿಷಯ ಅಲ್ಲ, ಎಲ್ಲರೂ ನಂಬಿದ್ದು ಅವನನ್ನೇ. ಅವನು ದಾರಿಯನ್ನು ತೋರಿಸ್ತಾನೆ, ಎರಡು ದಾರಿಯನ್ನು ಇಟ್ಟಿದ್ದಾನೆ, ಒಂದು ಸತ್ವಭರಿತವಾದ ದಾರಿ, ತಮೋಭರಿತವಾದ. ಯಾವುದನ್ನ ಆಯ್ದುಕೊಳ್ಳುತ್ತೀರಿ ನಿಮಗೆ ಬಿಟ್ಟಿದೆ.
ಇದಕ್ಕೆ ಇವತ್ತಿನ ದಿನ ವಿಶೇಷ ಏನು ಅಂದರೆ ತುಳಸಿ ವಿವಾಹ. ಇವತ್ತು ಶ್ರೀ ಅಂದರೆ ಮಹಾಲಕ್ಷ್ಮಿ, ಪುರುಷ ಅಂದರೆ ಮಹಾವಿಷ್ಣು. ಅವನ ಆರಾಧನೆ ಕ್ರಮವನ್ನು ಮಾಡಬೇಕು ಎನ್ನುವುದಾಗಿ ನಾವು ಸಂಕಲ್ಪವನ್ನು ಮಾಡುವವರಿದ್ದೇವೆ. ಯಾಕೆ ಅಂದರೆ ಸೃಷ್ಟಿಯಲ್ಲಿ ಸ್ಥಿತಿ ಎನ್ನುವುದು ಬಹಳ ಪ್ರಮುಖ. ಸಂಪತ್ತು ಎನ್ನುವುದು ಬರುತ್ತದೆ, ಅದಕ್ಕಾಗಿಯೇ ಎಲ್ಲರೂ ಹೋರಾಟ. ಸಂಪತ್ತು ಅಂದರೆ ಸಮಾಧಾನವೂ ಒಂದು ಸಂಪತ್ತು, ಶಾಂತಿಯೂ ಒಂದು ಸಂಪತ್ತು, ನೆಮ್ಮದಿಯೂ ಸಂಪತ್ತು, ರಕ್ಷಣೆಯೂ ಸಂಪತ್ತು, ಎಲ್ಲದೂ ಸಂಪತ್ತು ಎನ್ನುವುದಾಗಿ ನಮ್ಮ ಹಿಂದೂ ಧರ್ಮ ಗಣಿಸಿದೆ. ಆ ಸಂಪತ್ತು ಬರುತ್ತದೆ, ಅದನ್ನು ಗೌರವ ಆಗಿರ್ಬೋದು, ನೆಮ್ಮದಿ, ಯಾವುದೇ ಸಂಪತ್ತನ್ನು ಶಾಶ್ವತವಾಗಿ ಸ್ಥಿರವಾಗಿ ನಮ್ಮಲ್ಲಿ ಇಟ್ಟುಕೊಳ್ಬೇಕು ಅಂದರೆ ಆ ಪುರುಷನ ಆರಾಧನೆ ಬೇಕು, ಪುರುಷ ಶಕ್ತಿ ಬೇಕು. ಒಂದು ಹೆಣ್ಣು ಸದಾ ರಕ್ಷಣೆಯಲ್ಲಿ ಇರಬೇಕು ಅಂದರೆ ಪುರುಷನ ಆ ರಕ್ಷಣೆಯೇ ಬೇಕು ಎನ್ನುವುದನ್ನು ನಿರ್ಣಯವನ್ನು ಹೇಳ್ತಾರೆ. ಎಷ್ಟೇ ಹೇಳಲಿ, ಕಾನೂನು ಹೇಳಲಿ, ಏನೇ ಹೇಳಲಿ, ನಮಗೆ ಅನೇಕ ಉದಾಹರಣೆಗಳು ಕಾಣಿಸ್ತವೆ. ಪುರುಷನ ರಕ್ಷಣೆ ಒಂದು ಸ್ತ್ರೀಗೆ ಬೇಕೇ ಬೇಕು. ಅದು ಈ ಜಗತ್ತಲ್ಲ, ಆ ಮನುಷ್ಯ ಹುಟ್ಟುವಾಗಲೇ ನಿರ್ಣಯ ಆಗುವಂಥ ವಿಷಯ. ಆ ಹಿನ್ನೆಲೆಗೆ ಪೂರಕವಾಗಿ ಹೇಗೆ ಗಾಳಿ ಬೀಸ್ತದೆಯೋ, ಹೇಗೆ ನದಿ ಹರಿತದೆಯೋ, ಅದೇ ಪೂರಕವಾಗಿ ಅದಕ್ಕೆ ಸಂಸಾರಕ್ಕೆ ಪೂರಕವಾಗಿ ಅನೇಕ ಆರಾಧನೆಯನ್ನು, ಅನೇಕ ಕ್ರಮಗಳನ್ನು, ಜೀವನದ ನಡೆಯಕ್ಕೆ ಅನುಕೂಲಕರವಾದಂತಹ ಕ್ರಮವನ್ನು ನಮ್ಮ ಸನಾತನ ಧರ್ಮ ಎನ್ನುವುದು ಇಟ್ಟಿದೆ. ಅದರಲ್ಲಿ ಈ ಶ್ರೀ ಸೂಕ್ತ ಪುರುಷ ಸೂಕ್ತ ಹೋಮ, ಪಶುಪತಿನಾಥೇಶ್ವರ ಮತ್ತು ಗಂಗಾದೇವಿಗೆ ರುದ್ರಾಭಿಷೇಕ ಯಾವತ್ತೂ ಮಾಡುವಂತೆ, ಅದೇ ರೀತಿ ಧನ್ವಂತರಿಗೆ ತೈಲಾಭಿಷೇಕ. ಆ ಧನ್ವಂತರಿ ಮಂತ್ರದಿಂದ ಆ ಮಹಾವಿಷ್ಣುವಿನ ಅಂಶ ಅವನು, ಆ ಮಂತ್ರಗಳಿಂದ, ಅವನ ಮಂತ್ರಗಳಿಂದ ಅಭಿಷೇಕ ಹಾಗೂ ಅದರ ಹೋಮ. ಮೊದಲು ಇದಕ್ಕೆಲ್ಲ ಸಂಕಲ್ಪ ಬೇಕು. ಸಂಕಲ್ಪೇನ ವಿನೋದ್ದೇಶ ತ್ಯಾಗೇನ ಚ ವಿನಾಹುತಂ ಸಮಂತ್ರಮಪ್ತಿ ತತ್ಕರ್ಮ ನಯಥೋಕ್ತ ಫಲಪ್ರದಂ. ಒಂದು ಫಲ ಸಿಗಬೇಕು ಅಂದರೆ ಒಂದು ಸಂಕಲ್ಪ ಬೇಕು. ನಾನು ಎಲ್ಲಿಗೆ ಹೊಂಟಿದ್ದೇನೆ, ನಾನು ಯಾವುದಕ್ಕಾಗಿ ಹೊಂಟಿದ್ದೇನೆ, ಏನು ಮಾಡಬೇಕು ಎನ್ನುವುದಾಗಿ ಹೊಂಟಿದ್ದೇನೆ. ಹೆಜ್ಜೆ ಇಡುವಾಗ ಒಂದು ಸಂಕಲ್ಪ ಬೇಕಲ್ಲ, ಉದ್ದೇಶ ಎನ್ನುವುದು ಬೇಕು. ಆದ್ದರಿಂದಲೇ ಆ ಉದ್ದೇಶ ಪರಿಪೂರ್ಣ ಆಗಬೇಕು ಎನ್ನುವುದಾಗಿ ನಮ್ಮ ಪ್ರಯತ್ನ, ಅದಕ್ಕೆ ಪರಮಾತ್ಮನ ಅನುಗ್ರಹ ಬೇಕು. ಈ ರೀತಿಯಲ್ಲಿ ಸಂಕಲ್ಪವನ್ನು ಮಾಡಬೇಕು. ತುಳಸಿ ವಿವಾಹ ಚಿಕ್ಕದಾಗಿ ಹೇಳ್ತಾನೆ. ಜಲಂಧರ ಎನ್ನುವಂಥ ರಾಕ್ಷಸ ಶಿವನ ಕೋಪದಿಂದ ಉದ್ಭವ ಆದವನು. ಅವನನ್ನು ವರಿಸಿಬಿಡ್ತಾಳೆ. ಯಾರು? ವೃಂದ ಎನ್ನುವ.
ವೃಂದ ಎನ್ನುವಂತಹ ಶಬ್ದಕ್ಕೆ ಮೂಲ ಎನ್ನುವುದಾಗಿ ಅರ್ಥ. ಇದನ್ನು ನೆನಪಿಟ್ಕೊಳ್ಳಿ. ಮುಂದೆ ಆ ಜಲಂಧರ ರಾಕ್ಷಸನನ್ನು ವರಿಸ್ತಾಳೆ, ಮದುವೆ ಆಗ್ತಾಳೆ. ಆದರೆ ಅವಳು ವಿಶೇಷವಾಗಿ ವಿಷ್ಣುವಿನ ಭಕ್ತೆ, ಆ ದೇವತಾ ಭಕ್ತೆ. ದೇವತಾ ವಿರೋಧಿ, ದೇವತೆಗಳನ್ನೇ ಹನನ ಮಾಡಬೇಕು, ನಾಶ ಮಾಡಬೇಕು ಎನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡು ಹೊರಟವನು ಜಲಂಧರ ಎನ್ನುವಂಥ ರಾಕ್ಷಸ. ನೋಡಿ, ಒಂದಕ್ಕೊಂದು ಸಂಬಂಧವೇ ಕಾಣೋದಿಲ್ಲ, ಆದರೆ ಇಬ್ಬರೂ ಕೂಡಿ ಸಂಸಾರ. ಆ ವೃಂದ ಎನ್ನುವಳು ಇವನನ್ನ ಜಲಂಧರ ಇಷ್ಟೆಲ್ಲ ಯುದ್ಧವನ್ನು ಮಾಡ್ತಾನೆ, ಅವನ ರಕ್ಷಣೆ ಆಗಬೇಕು, ಪತಿವ್ರತ ಧರ್ಮ ಎನ್ನುವುದಾಗಿರ್ತದೆ. ಅದು ಕಠೋರವಾದ ಧರ್ಮವನ್ನು, ಆ ಪತಿವ್ರತ ಧರ್ಮವನ್ನು ನಿರ್ವಹಣೆ ಮಾಡ್ತಾ ಇರ್ತಾಳೆ, ಆ ವ್ರತವನ್ನು ಆಚರಿಸ್ತಾ ಇರ್ತಾಳೆ. ಇದು ದೇವತೆಗಳಿಗೆಲ್ಲ ತಿಳಿದು ಮಹಾವಿಷ್ಣುವಿನ ಬಳಿಯಲ್ಲಿ ನೀನು ಸ್ಥಿತಿಕರ್ತ, ನಮ್ಮನ್ನೆಲ್ಲ ರಕ್ಷಣೆ ಮಾಡು, ನಮ್ಮನ್ನೆಲ್ಲ ಸರ್ವನಾಶ ಆಗ್ತದೆ, ಯಾಕೆಂದರೆ ಜಲಂಧರ ಚಿರಾಯು ಆಗ್ಬಿಡ್ತಾನೆ ಎನ್ನುವುದನ್ನು ವಿಷ್ಣುವಿಗೆ ತಿಳಿಸ್ತಾನೆ. ಇದನ್ನು ಮನಗಂಡಂತಹ ವಿಷ್ಣು ಜಲಂಧರನ ರೂಪದಲ್ಲೇ ಆ ವೃಂದನ ಮನೆಗೆ ಹೋಗಿ ಆ ವ್ರತದಲ್ಲಿ ಪಾಲ್ಗೊಂಡು ಆ ಪಾತ್ರೆಯನ್ನು ಛಿದ್ರ ಮಾಡ್ತಾನೆ. ಅದರಿಂದ ಏನಾಗ್ತದೆ ಅಂದರೆ ಆ ವ್ರತ ಭಂಗ ಆಗ್ಬಿಡುತ್ತೆ. ಇದನ್ನು ತಿಳಿದಂಥ ವೃಂದ ಆ ಮಹಾವಿಷ್ಣುವಿಗೆ ಶಾಪ ಕೊಡ್ತಾಳೆ, ನೀನು ಸಾಲಿಗ್ರಾಮವಾಗು ಎನ್ನುವುದಾಗಿ, ಅಂದರೆ ಶಿಲಾಮಯವಾಗ್ಬಿಡು ಎನ್ನುವುದಾಗಿ. ಆಗ ಆ ಶಾಪದ ಫಲವಾಗಿ ಅವನು ಶಿಲಾಮಯವಾಗಿ ಸಾಲಿಗ್ರಾಮ ರೂಪದಲ್ಲಿ ಬರ್ತಾನೆ. ಇವತ್ತು ಸಾಲಿಗ್ರಾಮದ ಆರಾಧನೆ ಆಗ್ತದೆ ಆ ತುಳಸಿಯ ಜೊತೆ ಜೊತೆಯಲ್ಲಿ ನೋಡಿ. ಅದನ್ನು ಕಂಡಂಥ ಮಹಾಲಕ್ಷ್ಮಿ ಬಂದು ವೃಂದನ ಹತ್ರ ಬೇಡ್ತಾಳೆ, ಮಹಾವಿಷ್ಣುವಿಗೆ ಶಾಪ ಕೊಟ್ಟು ಈ ರೀತಿ ಆಯಿತು ಎಂದು. ಜಗತ್ತಿನ ರಕ್ಷಣೆಗಾಗಿ ಬಂದಂಥ ಆ ರಕ್ಷಣಾಕರ್ತರ ವಿಷ್ಣುವನ್ನೇ ಈ ರೀತಿ ಮಾಡಿದ. ಆಗ ಅವಳು, ಇಲ್ಲ, ಶಾಪವನ್ನು ನಾನು ತಿರುಗು ತೆಗೆದುಕೊಳ್ಳುವುದು ಅಂದರೆ ನನ್ನ ಆಹುತಿ ಆಗಬೇಕು, ನಾನು ಆತ್ಮಹತ್ಯೆಯನ್ನು ಮಾಡಿಕೊಳ್ತೇನೆ, ನಾನು ಜೀವನ ಪ್ರಾಣ ತ್ಯಾಗವನ್ನು ಮಾಡ್ತೇನೆ ಎನ್ನುವುದಾಗಿ ಪ್ರಾಣತ್ಯಾಗ ಮಾಡ್ತಾನೆ. ಅದರಿಂದ ವಿಷ್ಣು ಪುನಃ ಮೊದಲನೇ ಸ್ಥಿತಿಗೆ ಬರ್ತಾನೆ. ವಿಷ್ಣು ಲಕ್ಷ್ಮಿ ಇಬ್ಬರೂ ಸೇರಿ ಅವಳಿಗೆ ಒಂದು ವರವನ್ನು ಕೊಡ್ತಾರೆ. ಏನಾಗ್ತದೆ ಅಂದರೆ, ಅಲ್ಲಿ ವಿವಾಹ ಆಗಿದೆಯಲ್ಲ, ಜಲಂಧರನ ವೇಷದಲ್ಲಿ ಬಂದಂಥ ವಿಷ್ಣು ಅವಳನ್ನು ವಿವಾಹ ಆದ ಎನ್ನುವುದಾಗಿ ಒಂದು ಕಲ್ಪನೆಯನ್ನು ಮಾಡಿಕೊಂಡು ಆ ಮಹಾವಿಷ್ಣು ಇಬ್ಬರು ಅವಳಿಗೆ ಆಶೀರ್ವಾದವನ್ನು ಮಾಡ್ತಾರೆ. ತುಳಸಿ ವಿವಾಹ ದಿನ, ದ್ವಾದಶಿಯ ದಿನ, ಕಾರ್ತಿಕ ದ್ವಾದಶಿಯ ಶುಕ್ಲ ಪಕ್ಷದ ದ್ವಾದಶಿಯ ದಿನ ನಿನ್ನ ಈ ಜಗತ್ತಿನಲ್ಲಿ ಎಲ್ಲರೂ ಕೂಡ, ಹಿಂದೂ ಧರ್ಮದವರು ಎಲ್ಲರೂ ಕೂಡ ನಿನ್ನ ಆರಾಧನೆಯನ್ನು ಮಾಡಲಿ.
ತುಳಸಿ ರೂಪದಲ್ಲಿ ನಿನ್ನ ತುಳಸಿ ಎನ್ನುವುದಾಗಿ ಪ್ರಸಿದ್ಧ ಆಗು, ಇಡೀ ಜಗತ್ತಿಗೆ ನೀನು ಮಂಗಳಕರವಾಗಿ ನಿನ್ನನ್ನು ಆರಾಧನೆಯನ್ನು ಮಾಡಲಿ ಎನ್ನುವುದಾಗಿ ಆಶೀರ್ವಾದವನ್ನು ಮಾಡ್ತಾ. ಇದು ಒಂದು ಕಥೆ ನೋಡಿ. ವೃಂದ ಅಂದರೆ ಮೂಲ ಎನ್ನುವುದಾಗಿ. ಯಾಕೆ ಮೂಲ ಅಂದರೆ ತುಳಸಿ ಎಲ್ಲದಕ್ಕೂ ಮೂಲ ಎನ್ನುವುದಾಗಿ. ಆರೋಗ್ಯಕ್ಕೆ ಮೂಲ, ಮಾನಸಿಕ ನೆಮ್ಮದಿಗೆ ಮೂಲ, ಎಲ್ಲದಕ್ಕೂ ಮೂಲ. ನೋಡಿ ಎಷ್ಟು ಆರಾಧನೆಯನ್ನು ಪ್ರಾತಃ ಕಾಲದ ಎದ್ದ ತಕ್ಷಣ ತುಳಸಿಯ ಪ್ರತಿಯೊಂದು ಧಾರಾವಾಹಿಲಾಗಿರ್ಬೋದು, ಈಗ ಸಿನಿಮಾದಲ್ಲಾಗಿರ್ಬೋದು, ಪ್ರತಿಯೊಂದು ಇದರಲ್ಲೂ ಒಂದು ಸ್ತ್ರೀ, ಭಾರತೀಯ ಸ್ತ್ರೀ ಅಂದರೆ ಅದನ್ನು ತೋರಿಸುವುದೇ, ಆರಾಧನೆಯನ್ನು ಮಾಡುವುದು ಎಲ್ಲಿ ಅಂದರೆ ತುಳಸಿಯನ್ನು ಪ್ರಾತಃ ಕಾಲ ಎದ್ದ ತಕ್ಷಣ ಅದನ್ನು ತೋರಿಸ್ತಾ ಇರ್ತಾರೆ. ನಮ್ಮ ಹಿಂದಿನ ಧರ್ಮವು ಹೇಳದ್ದಕ್ಕೆ ಆರೋಗ್ಯ ಬರಬೇಕು, ಶಾಶ್ವತವಾಗಿ ಸ್ಥಿರವಾದ ಆರೋಗ್ಯ ಬೇಕು, ನೆಮ್ಮದಿ ಬೇಕು ಅಂದರೆ ಅದರ ಆರಾಧನೆ ಆಗಬೇಕು. ಆದ್ದರಿಂದ ಇವತ್ತು ತುಳಸಿ ವಿವಾಹದ ದಿನ ವಿಶೇಷವಾದ ದಿನ. ಈ ದಿನ ಉತ್ಕೃಷ್ಟವಾದ ನಾವೆಲ್ಲ ಆ ಸಂಕಲ್ಪವನ್ನು ಮಾಡಿ, ನಾನು ಹೇಳ್ತಾನೆ ಹೇಳುವ ಹಾಗೆ ಆ ನನ್ನ ಜೊತೆಯಲ್ಲೇ ಸಂಕಲ್ಪವನ್ನು ಹೇಳಿ, ನಿಮ್ಮದೆಲ್ಲ ಲೀಸ್ಟನ್ನು ಕೊಟ್ಟಿದ್ದೀರಿ, ಆ ಹೆಸರನ್ನು ಓದ್ತಾ ನಕ್ಷತ್ರ ರಾಶಿಗಳು ಯಾರ್ಯಾರು ಇದೆಯಾ ಅದನ್ನು ಹೇಳ್ತಾನೆ. ಇಲ್ಲವಾದಲ್ಲಿ ಬೇಸರ ಮಾಡೋದು ಬೇಡ, ಹೆಸರೇ ನಾಮ ನಕ್ಷತ್ರ ಎನ್ನುವುದಾಗಿ ಹೇಳ್ತೇವೆ. ಅದರ ಮೂಲಕ ನಿಮ್ಮ ಯಾವುದೇ ರೀತಿಯಾದಂಥ ಮಾನಸಿಕವಾಗಿ, ಶಾರೀರಿಕವಾಗಿ, ಆಧ್ಯಾತ್ಮಿಕ, ಆದಿಭೌತಿಕ, ಆದಿದೈವಿಕವಾಗಿ ಯಾವುದೇ ತೊಂದರೆ ತಾಪತ್ರಯದಲ್ಲಿ ಇದ್ದರೂ ಕೂಡ ಅದು ಪರಿಹಾರವಾಗಿ ಆ ವೃಂದಾವನ ಸ್ವರೂಪಿ ಮಹಾವಿಷ್ಣು ಇದಾನೋ ಅವನು ತುಳಸಿಯ ಜೊತೆ ಜೊತೆಯಲ್ಲಿ ನಿಮ್ಮ ಆಯುಷ್ಯ, ಆರೋಗ್ಯ, ಆನಂದವನ್ನು ಸದಾ ಸರ್ವದಾ ಬದುಕಿನಲ್ಲಿ ಕೊಡಲಿ. ಎಲ್ಲರೂ ನೆಮ್ಮದಿಯ ಜೀವನವನ್ನು ಮಾಡೋಣ ಎನ್ನುವುದಾಗಿ ಸ್ವಸ್ತಿಯನ್ನು ಹೇಳ್ತಾನೆ.
ಇಷ್ಟೊತ್ತು ವಿದ್ವಾನ್ ಅನಂತ ಭಟ್ ಅವರು ನಮಗೆ ತುಳಸಿ ವಿವಾಹದ ಮಹತ್ವವನ್ನು ಹಾಗೂ ಒಂದು ಕಥೆಯನ್ನು ತುಂಬ ಅದ್ಭುತವಾಗಿ ಹೇಳಿದರು. ತುಂಬ ಸಂತೋಷ ಆಯಿತು. ತಮಗೆಲ್ಲರೂ ಕೂಡ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೇನೆ. ತಮಗಿರುವ ಸಮಸ್ಯೆಯನ್ನು ಆದಷ್ಟು ಬೇಗ ನಮ್ಮದೀಗ ಧನ್ವಂತರಿ ಹೋಮಕ್ಕಿಂತ ಮುಂಚೆ ತಿಳಿಸ್ಕೊಡಿ. ಧನ್ವಂತರಿ ಹೋಮ ನಮ್ಮದು ಸುಮಾರು 11 ಗಂಟೆಗೆ ಪ್ರಾರಂಭವಾಗುತ್ತೆ. ಅದಕ್ಕಿಂತ ಮುಂಚೆ ನಮಗೆ ನೀವು ಕಳಿಸ್ಕೊಟ್ರೆ ನಮಗೆ ಸಂಕಲ್ಪಕ್ಕೆ ಈಸಿ ಆಗುತ್ತೆ. ಅದರ ನಂತರ ಹೆಸರು ಕೊಟ್ಟಿರುವಂಥದ್ದನ್ನು ನಾವು ಗೋಗ್ರಾಸ ಸೇವೆ ನೀಡುತ್ತೆ ಸುಮಾರು 1 ಗಂಟೆ ಹೊತ್ತಿಗೆ, ಆವಾಗ ಕೂಡ ಮಾಡಿಕೊಡ್ತೇವೆ. ಸೊ ನಿನ್ನೆ ಕೊಟ್ಟವ್ರದ್ದು, ಬೆಳಗ್ಗೆ ಕೊಟ್ಟವ್ರದ್ದು ಈಗ ಮಾಡ್ತೇವೆ. ಅದ್ರ ನಂತರ ಬಂದಿರುವಂಥದ್ದನ್ನು ಹೋಮ ಟೈಮಿಗೆ ಮಾಡ್ತೇವೆ. ಅದರ ನಂತರ ಕೆಲವೊಬ್ಬರು ಕೊಡ್ತಾ ಇದ್ದರೆ ಅದನ್ನು ನಾವು ಗೋಗ್ರಾಸ ಸೇವೆ ಸಮಯಕ್ಕೆ ಮಾಡ್ತೇವೆ. ಆದಷ್ಟು ಬೇಗ ನೀವು ಅದನ್ನ ಕಳಿಸ್ಕೊಟ್ರೆ ನಿಮಗೆ ಸಂಕಲ್ಪಕ್ಕೆ ಅನುಕೂಲ ಆಗುತ್ತೆ. ಈಗ ಒಂದೊಂದೇ ಕಾರ್ಯಕ್ರಮಗಳು ಪ್ರಾರಂಭವಾಗ್ತವೆ.
ಓಂ ಭದ್ರಂ ಕರ್ಣೇಭಿಃ ಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಸ್ತುಷ್ಟುವಾಗುಂಸಸ್ತನೂಭಿಃ
व्यशेम देवहितं यदायुः. स्वस्ति न इन्द्रो वृद्धश्रवाः, स्वस्ति नः पूषा विश्ववेदाः, स्वस्ति नस्तार्क्ष्यो अरिष्टनेमिः, स्वस्ति नो बृहस्पतिर्दधातु. ॐ शान्तिः शान्तिः शान्तिः.
ಹರಿ ಓಂ ಶ್ರೀ ಗುರವೇ ನಮಃ. ಗಣೇಶಾಯ ನಮಃ. ಆಚಮ್ಯ.